ಎಲ್ಲಿ ಅಮ್ಮ? ಜಾನು, ಜಾನು ಪುಟ, ಅಮ್ಮ ಎಲ್ಲಮ್ಮ? ಅಮ್ಮ ಎಲ್ಲಿ? ಏನದು ಪಾರಿವಾಳ ಹೂ ಗುರ್ತಂಗೆ, ಪಾರಿವಾಳಗಳಂಗೆ ಹ್ಞೂ ಹ್ಞೂ ಅನ್ನೋದು? ನೀನು ಪಾರಿವಾಳ ಹೂ ಗುರ್ತಂಗೆ ಹ್ಞೂ ಹ್ಞೂ ಅಂತ್ಯ? ಹಾಂ.
ಓಹೋ, ತಾತನ ಬನ್ನು ಅಂತ ಅಂದ್ಬಿಟ್ಟು ಹೆಂಗೆ ತಿರುಗಿ ನೋಡ್ತಾಳೆ ನೋಡು, ಹೆಂಗೆ ತಿರುಗಿ ನೋಡ್ತಾಳೆ ನೋಡು. ರಾಣಿ ಇವಳು, ರಾಣಿ. ಆಹಾ.
ಏನಪ್ಪ? ಹಾಂ, ಏ ಕವಿತಾ, ಎಲ್ಲ ನಿಮ್ಮ ಅಕ್ಕನ ಸವಿತಾ? ಹಾಂ.
ಯಾಕಮ್ಮ ದೊಮ್ಮ, ಏನಾಯ್ತು?
ಅಕ್ಕನ ಒಳಗೆ ಅವಳಮ್ಮ, ಊಟ ಏನೋ ತಿಂತಾ ಇರ್ಬೇಕು. ಅಲ್ಲ, ಯಾರ್ಗನ ಜ್ಞಾನ ಆಯ್ತಾ ನಿಮ್ಕ? ಹಾಂ, ನಿನ್ನೆ ಹೋಗಿರೋಳು ಶೋಭಿತಾ ಇವಾಗ ರಾತ್ರಿ ಎಲ್ಲ ಮನೆಗೆ ಬಂದಿಲ್ಲ. ಏನಪ್ಪ, ಏನಾಯ್ತು ಏನು ಅನ್ನೋದು ಯಾರ್ಕನ ಒಬ್ರ ಕನ ಎತ್ತದ್ಲವಳು? ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಡೋದು ಎಲ್ಲನ ಹುಡ್ಕೋದು ಮಾಡೋದು ಬಿಟ್ಬಿಟ್ಟು ಎಲ್ಲ ನಕ್ಕೊಂಡು ಕುತ್ಕೊಂಡಿದ್ರಲ್ಲ ಇಲ್ಲಿ, ನಿಮ್ಗೇನು ಮನುಷ್ಯತ್ವ ಅನ್ನೋದೈತಾ? ಹಾಂ, ನನ್ನ ಮಗಳು ಎತ್ತೋದ್ಲೋ ಏನೋ?
ಅಯ್ಯೋ, ನಿನ್ನ ಮಗಳೇನು ಎಳೆ ಮಗುನೇನಮ್ಮ? ಎತ್ತ ಹೋಗಿರ್ತಾಳೆ, ಇಳು ಇರು, ಬರ್ತಾಳೆ. ಏನು ಎಳೆ ಮಗು ಆದರೆ ಏನೋ ಹುಡ್ಕಬೇಕು? ಹಾಂ, ಏನು ಬುದ್ಧಿ ಇರೋಳು? ಅದು ಬೇರೆ ಕಾಲೇಜ್ಗೆ ಹೋಗ್ತಾ ಇರೋ ಹುಡುಗಿ, ಅವಳಿಗೇನು ಬುದ್ಧಿ ಇಲ್ಲ? ಬರ್ತಾಳೆ ಇರೋ, ಎತ್ತ ಹೋಗಿರ್ತಾಳೆ.
ಏ ಸವಿತಾ, ಫೋನ್ ಮಾಡೆ, ನಿಮ್ಮ ಯಜಮಾನ್ ಫೋನ್ ಮಾಡು. ವಿಜಯಪ್ಪನ್ಕ ಬರಲಿ, ಇಬ್ರು ಬರಲಿ. ಇಬ್ರು ಬಂದ್ಮೇಲೆ ಹೋಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಿನ್ನೆಯಿಂದ ಬಂದಿಲ್ಲ ಮಗು ಮನೆಗೆ, ಯಾರ ತನ ಪರಿಜ್ಞಾನ ಆಯ್ತಾ? ಹಾಂ, ಏನ ಬಂದಿರೋದು ನಿಮ್ಗೆಲ್ಲನೂ? ಯಾಕೆ ಅವಳು ಕಂಡ್ರೆ ನಿಮ್ಗೆಲ್ಲ ಆಗಲ್ಲ? ಅಮ್ಮ, ತಾತ ಹೇಳಿಲ್ಲ ಇವಾಗ ಬರ್ತಾಳೆ ಅಂತ, ಬರ್ತಾಳೆ, ಸ್ವಲ್ಪ ತಡ್ಕಮ್ಮ. ಎತ್ತ ಹೋಗಿರ್ತಾಳೆ. ಯಾಕಮ್ಮ ನೀನು ಹಿಂಗೆ ಒದ್ಲಾಡ್ತಾ ಇದೀಯಾ? ನಾನು ನಿಮ್ಮ ಕಣ್ಕ ಒದ್ಲಾಡ್ತಾ ಇದ್ದೀನಿ ಅಲ್ಲ, ಅವಳು ನಿಮ್ಮ ತಂಗಿ ಅಲ್ಲ? ಹಾಂ, ಹಾಗಾದ್ರೆ ನನಗೆ ಮಾತ್ರ ಮಗಳು, ನಿಮ್ಗೆ ಯಾರಿಗೂ ತಂಗಿ ಅಲ್ಲ. ಏನು ಹೆಚ್ಚು ಕಮ್ಮಿ ಆಯ್ತು ಏನು ಅಂತ ನಾನು ರಾತ್ರಿ ಎಲ್ಲ ನಿಂತೋಗ್ತೀರಾ ಬಾಕ್ಲೆ ನೋಡ್ಕೊಂಡು ಕುತ್ಕೊಂಡಿದ್ದೀನಿ, ಮಗು ಯಾವಾಗ ಬರ್ತಾಳೋ ಏನು ಅಂತ. ಅಲ್ಲ, ನೀವೆಲ್ಲ ಆರಾಮಾಗಿ ನಿದ್ದೋತಾ ಇದ್ರಲ್ಲ ನಿಮ್ಮ ಮೂವರು, ಇನ್ನೆಷ್ಟು ಮಾತ್ರ ಇರ್ಬೇಕು ನೀವು? ಹಾಂ, ಮಾತಾಡ್ರೆ. ಯಾಕ್ರೆ ಬಾಯಿಗೆ ಮುದ್ದಿಗೆ ತುರ್ಕೊಂಡಿದ್ದೀರಾ? ಮಾತಾಡ್ರಿ. ಮದುವೆ ಸೆಟ್ಟಾಗಿರೋ ಹುಡುಗಿ ಹಿಂಗೆ ಒಂದು ರಾತ್ರಿ ಎತ್ತ ಹೋಗಿದ್ಲು ಅಂತ ತಿಳಿದ್ರೆ ಏನ ಭದ್ರಪ್ಪ ನಾನು ಸುಮ್ಮನೆ ಆಡ್ಕಂತಾನ? ಹಾಂ, ಅವ್ನು ಬಾಯಿಗೆ ಬಂದಾಗ ಮಾತಾಡ್ತಾನ ಅವನು, ಅವ್ನಿಗೆ ಮೊದಲೇ ಬಾಯಿ ಜಾಸ್ತಿ. ಏನಪ್ಪ ಮನೆಗೆ ದೊಡ್ಡವನಾಗೆ ನೀನು ಇಷ್ಟೊಂದು ಬೇಜವಾಬ್ದಾರಿ ಇಟ್ಕೊಡ್ದಪ್ಪ ನಿಂಕ? ಹಾಂ, ಮನೆಗೆ ಮೊಮ್ಮಗಳು ಬಂದಿಲ್ಲಪ್ಪ, ಎತ್ತ ಏನು ಅಂತ ವಿಚಾರಿಸೋದು ಬಿಟ್ಬಿಟ್ಟು ಅವ್ರ ಜೊತೆಗೆ ನೀನು ಕುತ್ಕೊಂಡಿದ್ಯಲ್ಲ, ಇದು ಸರಿನೇನಪ್ಪ?
ದ್ಯಾವಮ್ಮ, ನಿಂಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಎಲ್ಲ ಹೋಗೋಳೆ ಬತ್ತಾಳೆ ಅಂತ ನಾನು ನಿನ್ನೆಯಿಂದ ಹೇಳ್ತಾನೇ ಇದ್ದೀನಿ, ನೀನು ಕೇಳ್ತಾನೆ ಇಲ್ಲ. ಯಾಕೆ ನಿಂಗೆ ತಾಳ್ಮೆ ಇಲ್ಲ ಕೇಳೋಷ್ಟು ತಾಳ್ಮೆ? ಹಾಂ, ಯಾಕೆ ಹಿಂಗೆ ಕೂಗಾಡ್ತಾ ಇದೆಯಾ ಮನೆಗ? ನಿಂಗೆ ಒಬ್ಳಿಕೇನ ಕೂಗಾಡೋದು ಬರೋದು, ನಮಗೂ ಬರಲ್ಲ? ಹಾಂ.
ಅಲ್ಲಪ್ಪ, ನಿನ್ನ ಮೊಮ್ಮಗಳು ನಿನ್ನೆಯಿಂದ ಮನೆಗೆ ಬಂದಿಲ್ಲ ಅಂತ ಹೇಳ್ತಾ ಇರೋದು. ನಿನ್ನೆ ಹೋಗಿರೋಳು, ರಾತ್ರಿ ಎಲ್ಲ ಬಂದಿಲ್ಲ, ಇವತ್ತು ಇಷ್ಟೊತ್ತಾಗಿ ಬಂದಿಲ್ಲ, ಎತ್ತೋದ್ಲ ನೋಡಪ್ಪ ಅಂತ ನಾನಂದ್ರೆ ನಿನ್ ಕಂತ ಪುರಾಣ ಹೇಳ್ತಾ ಇದೀಯಾ? ಅವಳು ನೋಡು ಸವಿತಾ ನಿಂತಿರೋದು. ಹೋಗಿ ಫೋನ್ ಮಾಡೋಗಿ ಅಂತಂದ್ರೆ ಹೆಂಗ್ ನಿಂತವಳು ನೋಡು ದೆವ್ವ ನಿಂತಂಗೆ. ಹೋಗೆ ಏ ಸವಿತಾ, ಹೋಗು, ಹೋಗಿ ಫೋನ್ ಮಾಡು ನಿಮ್ಮ ಯಜಮಾನ್ಕ. ಅಮ್ಮ, ಫೋನು ಚಾರ್ಜಿಂಗ್ ಹಾಕಿದ್ದೀನಿ ರಮ್ಮ, ಚಾರ್ಜಿಂಗ್ ಇಲ್ಲ, ಚಾರ್ಜಿಂಗ್ ಆಗಲಿ ಆಮೇಲೆ ನಾನೇ ಫೋನ್ ಮಾಡ್ತೀನಿ. ಎಂಥ ಕಂತ್ರಿ ಮುಂಡಿಗಳು ನೀವು? ಹಾಂ, ಎಂಥ ಕಂತ್ರಿ ಮುಂಡಿಗಳು ನೀವು? ತಂಗಿ ಮನೆಗೆ ಬಂದಿಲ್ಲಪ್ಪ, ಏನೋ ನೋಡೋಣ ಮಾಡೋಣ ಅನ್ನೋದು ಬಿಟ್ಬಿಟ್ಟು ಚಾರ್ಜಿಂಗ್ ಹಾಕಿದ್ದಿ ಫೋನು ಹಂಗೆ ಹಿಂಗೆ ಅಂತ ಬೆಳಗ್ಗೆ ನಕ್ಕೊಂಡು ಕೂತಿದ್ದೀರಾ ಇಬ್ರು. ಜವಾಬ್ದಾರಿ ಐತೇನೆ ಒಬ್ಬೊಬ್ರಿಗೂ? ಎಲ್ಲೋದ್ಲಪ್ಪ ನನ್ನ ತಂಗಿ, ವಯಸ್ಸಿಗೆ ಬಂದಿರೋ ಹುಡುಗಿ ಎತ್ತೋದ್ಲ ಏನೋ ಅನ್ನೋದು ಜ್ಞಾನ ಐತಾ ನಿಮ್ಕ?
ದೇವಮ್ಮ, ದೇವಮ್ಮ, ಯಾರು ಬರ್ರಿ ಒಳಕ. ಓ ಏನಪ್ಪ ಭದ್ರಪ್ಪ, ಈ ಕಡೆಯಿಂದ ಬಂದೆ? ಯಾರೋ ಬಡ್ಡಿ ದುಡ್ಡು ಕೊಡಬೇಕಾಗಿತ್ತು ಚಿಕ್ಕಪ್ಪ, ಅದಕ್ಕೆ ಹಿಂಗೆ ಹೋಗಿದ್ನೆ. ಅದಕ್ಕೆ ಈ ಕಡೆ ಬಾಗಿಲು ತೆಗೆದಾಕಿತ್ತು, ಹಿಂಗೆ ಬನ್ನೆ. ವಿಜಯ್ದು ನಂಬರ್ ಹಂಗೆ ಕೊಡಮ್ಮ ಸವಿತಾ, ಅವ್ನ ಧನು ಎಲ್ಲವನೋ ಏನೋ, ಹಂಗೆ ಫೋನ್ ಮಾಡ್ತೀನಿ. ಇದ್ಯಾಕಮ್ಮ ದೇವಮ್ಮ ಹಿಂಗೆ ನಿಂತಿದ್ಯಾ? ಹಾಂ, ನಿಮ್ಮ ಯಜಮಾನ್ದು ಫೋನ್ ನಂಬರ್ ಹಂಗೆ ಕೊಡಮ್ಮ ಸವಿತಾ, ಫೋನ್ ಮಾಡಬೇಕು. ಅವ್ನು ನಿನ್ನೆ ಬೆಳಗ್ಗೆ ಹೋದವನು ಇಷ್ಟೊತ್ತಾಗಿ ಪತ್ತೆ ಇಲ್ಲ. ಯಾಕಮ್ಮ ದೇವಮ್ಮ ಹಿಂಗೆ ನಿಂತಿದ್ಯಾ?
ಏನಣ್ಣ, ನಿನ್ನೆ ಬೆಳಗ್ಗೆ ಹೋಗಿರೋಣ ಅದನ್ನು ಇನ್ನೂ ಮನೆಗೆ ಬಂದಿಲ್ಲ?
ಇಲ್ಲ, ಮನೆಗೆ ಬಂದಿಲ್ಲ. ಎತ್ತೋ ಬೆಂಗಳೂರಿಗೆ ಎತ್ತೋ ಹೋಗಿತ್ತಾನೆ, ಇಲ್ಲ ಅಂತಂದರೆ ನಿಮ್ಮ ಅಳಿನ ಜೊತೆಗೆ ಇರ್ತಾನೆ. ಯಾಕಮ್ಮ ಏನಾಯ್ತು?
ಏನು ಇಲ್ಲಣ್ಣ, ಸುಮ್ಮನೆ ಹಿಂಗೆ ಕೇಳಿದ್ನೆ.
ಎಲ್ಲಮ್ಮ ಫೋನ್ ನಂಬರ್ ಹಂಗೆ ಕೊಡಮ್ಮ, ಫೋನ್ ಮಾಡಬೇಕು, ಧನುನ್ ಬಿರಿನ್ ಬಾ ಅಂತ ಹೇಳ್ಬೇಕು, ಅಷ್ಟು ಕೆಲಸ ಇದೆ.
ಹ್ಞೂ ಸರಿ ಮಾವ, ಕೊಡ್ತೀನಿ ಫೋನ್ ನಂಬರು. ಈಗ ಮಾವ ಚೀಟಿನಾಗ ಬರ್ದಿದ್ದೀನಿ ತಗೋ.
ಸರಮ್ಮ ದೇವಮ್ಮ, ನಾನು ಓದ್ತೀನಿ, ನಂಗೆ ಅಷ್ಟು ಕೆಲಸ ಇದೆ.
ಹ್ಞೂ ಸರಿಣ್ಣ ಆಯಿತು. ಈಗ ಮಾವ ನಮ್ಮ ಯಜಮಾನ್ರದ್ದು ನಮ್ಮ ಐದಂದು ಇಬ್ಬರದು ಐತೆ ಫೋನ್ ನಂಬರು.
ಹ್ಞೂ ಸರಿ ಕೊಡಮ್ಮ.
ಲೇ ಸವಿತೆ, ಬಾರ ಇಲ್ಲಿ. ಯಾಕಮ್ಮ? ಲೇ ಕವಿತೆ ಸವಿತೆ, ಮಾನವಾಗ ಶೋಭಿತ ಎತ್ತೋದ್ಲು ಅಂತ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಎಲ್ಲೇ ನನ್ನ ಮಗಳು? ಎಲ್ಲರೇ ನನ್ನ ಮಗಳು?
ದೇವಮ್ಮ ಬತ್ತಾಳೆ ಅಂತ ಹೇಳಿಲ್ಲ ನಾನು? ತಿರ್ಗಾ ಯಾಕ ನೀನು ಇವಾಗ ಇಷ್ಟು ರಾಮಾಯಣ ಮಾಡ್ತಾ ಇರೋದು? ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಎತ್ತೋದ್ಲೋ ಎತ್ತೋದ್ಲು ಅಂತ. ಹಾಂ, ಎತ್ತ ಹೋಗೋಳು ಬರ್ತಾಳಿರು.
ಏನೋ ನೀವೆಲ್ಲ ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ ಅನ್ಸೈತೆ. ಅಪ್ಪ ಮಾನವಾಗಿ ನಿಮ್ಮ ಮೂವರು ಹೇಳಿದ್ರೆ ಸರಿ ಶೋಭಿತ ಎತ್ತೋದ್ಲು ಅಂತ, ಇಲ್ಲ ಅಂದ್ರೆ ನಾನು ಹೋಗಿ ನಿಮ್ಮ ಮೂವರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನಾನು. ನನ್ಗೇನು ಏನು ತಿಳಿಯಲ್ಲ ಅನ್ಕೊಂಡಿದ್ರೇನೋ? ಹಾಂ, ಎತ್ತೋದ್ಲಪ್ಪ ಶೋಭಿತಾ, ಎತ್ತೋದ್ಲು ಹೇಳ್ಬೇಕು ನೀವು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋನಲ್ಲ.
ಹೇಳಿಲ್ಲ ಅಂದ್ರೆ ಏನಮ್ಮ ಮಾಡ್ತೀಯಾ? ಏನು ಮಾಡ್ತೀಯಾ?
ಅಪ್ಪ ಸುಮ್ಮನೆ ನಮ್ಮ ಕೋಪ ಬರ್ಸ್ಬೇಡ. ಶೋಭಿತಾ ಎತ್ತೋದ್ಲು, ಎತ್ತೋದ್ಲಪ್ಪ ಶೋಭಿತಾ. ಹಾಂ, ನೀನು ಕವಿತಾ ನಾನು ಎಲ್ಲಿಗೆ ಹೋಗಿದ್ದ? ಎಲ್ಲಿಗೆ ಹೋಗಿದ್ರಪ್ಪ?
ಕವಿತಾ ಅವ್ರ ಯಜಮಾನ್ ಜೊತೆಗೆ ಹೋಗಿದ್ಲೇನೋ, ನಾನು ತೋಟದತ್ರಿಂದ ಬನ್ನಿ, ಇಬ್ಬರು ಹಂಗೆ ಬಂದರೆ. ಹಾಂ, ಇದೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲಮ್ಮ, ಇಬ್ಬರು ನಾವೇನಕ್ಕೆ ಜೊತೆಗೆ ಎತ್ತೋಗೋಣ? ನಾನು ತೋಟದತ್ತಿಂದ ಬಂದೆ, ಆಯಮ್ಮನ ಒಳಗೆ ಬಂದ, ಇಬ್ಬರು ಜೊತೆಗೆ ಹಂಗೆ ಒಳಗೆ ಬಂದರೆ.
ಇದೆಲ್ಲ ಸುಳ್ಳು ಸುಳ್ಳಪ್ಪ. ಎಲ್ಲಪ್ಪ ಶೋಭಿತಾ? ಸವಿತಾ, ಕವಿತಾ, ಎಲ್ಲ ಶೋಭಿತಾ? ನೀವಾಗಾನ ಇವಾಗ ನಿಜ ಹೇಳಿಲ್ಲ ಅಂತಂದ್ರೆ ನಾನಂತೂ ಪ್ರಾಣದಾಗಿರಲ್ಲ ನೋಡ್ಕೊ. ಏನಾಯ್ತು ಅಂತ ಕರೆಕ್ಟಾಗಿ ಹೇಳ್ರಿ. ನಿನ್ನೆಯಿಂದ ಮಗು ಮನೆಗೆ ಬಂದಿಲ್ಲ ಅಂತಂದ್ರೆ ಏನೋ ನಡೆದೈತೆ. ಅವನು ಧನು ನೆನ್ನೆ ಬೆಳಗ್ಗೆ ಹೋಗಿರೋಣಂತೆ, ಇವತ್ತು ಪತ್ತೆ ಇಲ್ಲ ಅಂತ ಅಯ್ಯಪ್ಪನ್ ಬಂದು ಹೇಳ್ತಾವನೆ. ಹಾಂ, ಅವನು ಮನೆಗಿಲ್ಲಂತೆ ಧನು, ಇವಳು ಶೋಭಿತಾ ಇಲ್ಲಿಲ್ಲ. ಏನಾಯ್ತು? ಏನ್ ಮಾಡಿದ್ರೆ ಅವರಿಬ್ಬರು? ಏನ್ ಮಾಡಿದ್ರೆ?
ಏನು ಮಾಡಿದ್ರಿ ಅಂತಂದರೆ ಮದುವೆ ಮಾಡಿದ್ರೆ.
ಏನಪ್ಪ ಏನ? ಇನ್ನೊಂದ್ಸತಿ ಹೇಳು, ಇನ್ನೊಂದ್ಸತಿ ಹೇಳಪ್ಪ.
ಮದುವೆ ಆಯ್ತಮ್ಮ ಅವರಿಬ್ಬರಿಗೂ. ಇನ್ನೂ ಎಷ್ಟು ಸತಿ ಹೇಳ್ಬೇಕು? ಮದುವೆ ಆಯ್ತು ಅವರಿಬ್ಬರಿಗೂ ನಿನ್ನೆ.
ಯಾರನ್ ಕೇಳಿ ಮದುವೆ ಮಾಡಿದ್ರಪ್ಪ? ಯಾರನ್ ಕೇಳಿ ಮದುವೆ ಮಾಡಿದ್ರೆ? ನನ್ನ ಮಗಳು ನನ್ನ ಇಷ್ಟ. ನಾನೇನೋ ಬಾಧೆ ಬಿದ್ದು ಎಷ್ಟೋ ದುಡ್ಡು ಅವ್ನು ಕೇಳಿದಷ್ಟು ಅವ್ನ ಮುಖದ ಮ್ಯಾಗ ಬಿಸಾಕಿ ನನ್ನ ಮಗಳಿಗೆ ಮದುವೆ ಮಾಡ್ತಾ ಇದ್ನಿ ನಾನು. ಯಾರನ್ನ ಕೇಳಿ ಮದುವೆ ಮಾಡಿದ್ರಿ ನೀವು?
ಏನು ಸಾಲ ಸೂಲ ಮಾಡಿ ನಿನ್ನ ಮಗಳಿಗೆ ಮದುವೆ ಮಾಡ್ತಾ ಇದ್ದ? ಹಾಂ, ಇವತ್ತಿಷ್ಟು ಕೇಳ್ದನೋ, ನಾಳೆ ಬೆಳಗ್ಗೆ ಮದುವೆ ಆದಮೇಲೆ ಇನ್ನೂ ದುಡ್ಡು ಇಸ್ಕೊಂಬೋಗಿ ನಿಮ್ಮ ಅಮ್ಮನವ್ರ ಮನೆಗೆ ಅಂತಾನೆ. ಅವಾಗ ಎಲ್ಲಿಂದ ತಂದು ಕೊಡ್ತೀಯ ನೀನು ದುಡ್ಡನ್ನ? ಹಾಂ, ಮಾತಾಡಮ್ಮ ದೇವಮ್ಮ, ಎಲ್ಲಿಂದ ತಂದು ಕೊಡ್ತೀಯಾ? ಕಿತ್ಕಿತ್ಕು ನಿಮ್ಮ ಅಮ್ಮನ ಹತ್ರ ದುಡ್ಡು ಇಸ್ಕೊಂಬೋಗು ಅಂತ ಕಳಿಸ್ತಾ ಇದ್ರೆ.
ನಾನೇನೋ ಮಾಡ್ತಾ ಇದ್ನಪ್ಪ, ನಾನೇನೋ ಮಾಡ್ತಾ ಇದ್ನೆ. ಇವಾಗ ನೀನ್ ಹೇಳ್ತಾ ಇದೆಯಲ್ಲ ಮದುವೆ ಮಾಡಿದ್ರಿ ಅಂತ. ಎಲ್ಲೇ ನನ್ನ ಮಗಳು? ಎಲ್ಲಪ್ಪ?
ಇವಾಗ ಹೋಗಿ ನಿಮ್ಮೆಲ್ಲರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನಾನು, ಕಂಪ್ಲೇಂಟ್ ಕೊಡ್ತೀನಿ.
ಬೆಂಗಳೂರಾಗ ಅವಳೆ, ನೆನ್ನೆನೆ ಮದುವೆ ಆಗೋಯ್ತು ಅವ್ರಿಬ್ರಿಗೂ, ಬೆಂಗಳೂರಾಗ ಅವಳೆ.
ನನ್ನೇನು ಕೇಳಿದಿರಾ? ನನ್ನ ಮಗಳನ್ನ ಕರ್ಕೊಂಡೋಗಿ ಮದುವೆ ಮಾಡಿಸ್ಬಿಟ್ಟು ಬಂದಿದ್ದೀರಾ? ಅದಂಗೆ ಮದುವೆ ಮಾಡಿಸಿದ್ರೆ ಎಲ್ಲರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ಮಕ್ಕಳನ್ನೂ ನೋಡಲ್ಲ, ಹಳ್ಳಿನವ್ರನ್ನೂ ನೋಡಲ್ಲ. ಇವಾಗ ಹೋಗಿ ಎಲ್ಲರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ. ಮಕ್ಕಳಂತನೂ ನೋಡಲ್ಲ, ಅಪ್ಪನಂತನೂ ನೋಡಲ್ಲ. ನೋಡಿ, ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಮಗಳು ಎಲ್ಲೋಳು ಕರ್ಕೊಂಬಂದು ನನ್ನ ಮುಂದೆ ನಿಲ್ಸ್ಬೇಕು ನೀವು ಅಂತ ಕೆಲಸ ಮಾಡ್ತೀನಿ. ಹ್ಞೂ, ಇಂಥ ಕೆಲಸನ ಮಾಡೋದು ನೀವು? ಕರ್ಕೊಂಡೋಗಿ ಕದ್ದು ಮುಚ್ಚಿ ಮದುವೆ ಮಾಡ್ತಿದ್ದೀರಾ ನನ್ನ ಮಗಳ್ಕ? ನಿಮ್ಮ ಕೈಲಿ ಮದುವೆ ಮಾಡಕ್ಕೆ ಹೋಗ್ತಾ ಇಲ್ಲ, ಅವ್ರು ಕೇಳಿದಷ್ಟು ವರದಕ್ಷಿಣೆ ಕೊಟ್ಬಿಟ್ಟು ಹೋಗ್ತಾ ಇಲ್ಲ ಅಂತಂದ್ರೆ ಹೇಳ್ಬೇಕಾಗಿತ್ತು. ಹೋಗಿ ಅವ್ರ ಹತ್ರ ಹೇಳ್ಬೇಕಾಗಿತ್ತು, ನಮ್ಗಿಷ್ಟು ಕೊಡೋಷ್ಟು ಹೋಗ್ತಾ ಇಲ್ಲಪ್ಪ, ನಾವು ಗತ್ಗೆಟ್ಟೋರು ಅಂತ ಹೇಳ್ಬೇಕಾಗಿತ್ತು. ಯಾಕೆ ಕರ್ಕೊಂಡೋಗಿ ಕದ್ದು ಮುಚ್ಚಿ ಮದುವೆ ಮಾಡ್ಕೊಂಬಂದ್ರೆ? ನಾನು ಇವಾಗ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸರು ನಿಮ್ಮ ಹತ್ರ ಬಾಯ್ ಬಿಡಿಸ್ತಾರೆ, ಅವರೆಲ್ಲವರೇ ಏನು ಮಾಡಿದ್ರಿ ನೀವು ಅಂತ. ಅವಾಗ ಗೊತ್ತಾತೈತೆ ನಿಮ್ಕ. ಎಷ್ಟು ಧೈರ್ಯ ಇರಬೇಕು ನನ್ನ ಮಗಳನ್ನ ಕರ್ಕೊಂಡೋಗಿ ಮದುವೆ ಮಾಡ್ತಿದ್ದೀರಾ ನೀವು? ಹಾಂ, ಎಷ್ಟು ಧೈರ್ಯ ಇರ್ಬೇಕು ನಿಮ್ಕ? ಅಲ್ಲಮ್ಮ, ಆಗಿದ್ದಾಗೋಯ್ತು ಬಿಡಮ್ಮ, ಹೋಗ್ಲಿ ಬಿಡಮ್ಮ. ಹ್ಞೂನಮ್ಮ, ಹೋಗ್ಲಿ ಬಿಡಮ್ಮ, ಎಲ್ಲೋ ಚೆನ್ನಾಗಿರ್ಲಿ ಅವಳು, ಸುಮ್ಮನೆ ಯಾಕಮ್ಮ ಗಲಾಟೆ ಮಾಡ್ತೀಯಾ? ಅಲ್ಲಮ್ಮ, ಆ ಅಪ್ಪನ ಇವಾಗ ಅಷ್ಟು ವರದಕ್ಷಿಣೆ ಕೊಡ್ರಿ, ಇಷ್ಟು ವರದಕ್ಷಿಣೆ ಕೊಡ್ರಿ ಅಂತ ಗಲಾಟೆ ಮಾಡ್ತಾನೆ. ಇವಾಗ ಹಿಂಗೆ ಗಲಾಟೆ ಮಾಡೋಣ? ಮದುವೆ ಆದಮೇಲೆ ಕಿತ್ ಕಿತ್ಕೋ ಕಳ್ಸಲ್ಲೇನಮ್ಮ, ದುಡ್ಡು ತಗೊಂಬೋಗು, ಆಸ್ತಿ ತಗೊಂಬೋಗು ಅಂತ. ಹಾಂ, ಅವಳು ಕಿಂಚೆ ಕೊಡಲ್ಲ? ಯಾಕಮ್ಮ ಬೇಕಾಗಿತ್ತು? ಇವಾಗೆಲ್ಲ ಮದುವೆ ಆಗಿ ನೆಮ್ಮದಿಯಾಗ ಅವರೇ, ಸುಮ್ಮನೆ ಇರಮ್ಮ, ಇವ್ರ ಸವಾಸನೆ ಬೇಡ ಅವ್ರ, ಎಲ್ಲ ದೂರ ನೆಮ್ಮದಿಯಾಗಿರ್ಲಿ. ಇವಾಗ ಆ ಅಪ್ಪನ ವರದಕ್ಷಿಣೆ ಕೇಳಿದ್ನು, ಅದಕ್ಕೆ ಮಗಳು ಓಡೋಗಿ ಮದುವೆ ಆಗವಳೆ ಅಂತ ಜನಗಳ ಬಾಯಿ ಈಗ ಆಡ್ಕೊಂಬತ್ತು, ನೀವು ಕೇಳ್ಬೇಕಂತಲ್ಲ ಇಷ್ಟು ಮಾಡಿರೋದು. ಹಾಂ, ಇಲ್ಲಪ್ಪ ನಿಮ್ಮ ಸಂಬಂಧ ಏನೋ ನಮಗೆ ಸರೋಗಿಲ್ಲ, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಹೇಳ್ತಿದ್ರೆ ಮುಗ್ದೋತಾಯ್ತಲ್ಲ. ಕರ್ಕೊಂಡೋಗಿ ಕದ್ದು ಮುಚ್ಚಿ ಅವ್ರಿಗೆ ಮದುವೆ ಮಾಡೋಂಥದ್ದೇನೋ? ಅವ್ನ ಬಾಯಲ್ಲಿ ಸುಮ್ಮನೆನಾ? ಎಷ್ಟು ಮಾತಾಡ್ತಾನೆ ನೋಡ್ತಾ ಇರ್ರಿ, ಬರ್ತಾನೆ ಅವ್ನ ಮನೆ ಹತ್ರಕ್ಕ. ಬಂದು ಅವಾಗ ಹೇಳ್ತಾನೆ ನಿಮ್ಗೆ ಒಬ್ಬೊಬ್ರಿಗೂ ವರದಕ್ಷಿಣೆ ಕೊಡಕ್ಕೆ ಕೈಲಾಗಿಲ್ಲ ಅಂತ ಹೇಳ್ಬಿಟ್ಟು ಮಗಳನ್ನ ಜೊತೆ ಮಾಡಿ ನನ್ನ ಮಗನ ಓಡಿಸಿದ್ದಿ ಅಂತ ಕೇಳ್ತಾನೆ. ಅವಾಗ ನಾನು ನಿಮ್ಮ ಕಡೆನೇ ತೋರ್ಸೋದು, ಇವ್ರನ್ನ ಕೇಳಪ್ಪ ನನ್ನನ್ನು ಕೇಳಬೇಡ ಅಂತ. ಇದೆಲ್ಲ ಬೇಕಾಗಿತ್ತ ನಮ್ಗ? ಹಾಂ, ನಮ್ಮ ಕೈಗೆ ವರದಕ್ಷಿಣೆ ಕೊಡೋಕ್ಕಾಗಿಲ್ಲ ಅಂದ್ರೆ ಬೇಡ, ಯಾವನ ಬಡವನಿಗೆ ಕೊಟ್ಟು ನಾನು ಮದುವೆ ಮಾಡ್ತಾ ಇದ್ದೀನಿ ನನ್ನ ಮಗಳನ್ನ. ಕದ್ದು ಮುಚ್ಚಿ ಮದುವೆ ಮಾಡೋಂಥದ್ದೇನು? ಹಾಂ,
ಅದ್ಯಾರೋ ಬರೋರು ಬರಲಿ ನಮ್ಮ, ಬರಲಿ, ನಾನು ಮಾತಾಡ್ತೀನಿ. ಅದೇನೋ ಕಂಪ್ಲೇಂಟ್ ಕೊಡ್ತೀನಿ ಅಂದಲ್ಲ, ನಡಿ ಕೊಡು, ನಡಿ ಕಂಪ್ಲೇಂಟ್ ಕೊಟ್ಬಿಟ್ಟು ಹುಡುಗನ ಹುಡುಗಿನ ಕರೆಸ್ಲಿ. ಹುಡುಗನ್ಕ ಹುಡುಗಿಕ ಇಷ್ಟ ಇಲ್ದಿರ ನಾವೇನು ವಿರೋಧವಾಗಿ ಏನು ಮದುವೆ ಮಾಡ್ಸಿಲ್ಲ, ಅವರಿಬ್ರು ಇಷ್ಟಪಟ್ಟಿರೋದಕ್ಕೆ ನಾವು ಮದುವೆ ಮಾಡ್ಸಿರೋದು ಆಯಿತಾ? ಅವ್ರಿಗೂ ಯಾವ ತಪ್ಪು ಯಾವ ಸರಿ ಆಲೋಚನೆ ಮಾಡೋ ವಯಸ್ಸು ಬಂದೈತೆ ಹುಡುಗನ್ಕ ಹುಡುಗಿಕ. ನಾವೇನು ಯಾರಿಗೂ ಬಲವಂತವಾಗಿ ಮದುವೆ ಮಾಡ್ಸಿಲ್ಲ. ಅದೇನಂತ ಮಾತಾಡ್ತೀಯ ದೇವಮ್ಮ ನೀನು? ಬರಲಿ ಆ ಭದ್ರಪ್ಪನು ಬರಲಿ, ಬಂದರೆ ನಾನೇ ಮಾತಾಡ್ತೀನಿ. ಏನು ಮಾತಾಡ್ಬೇಕಂತ ನನಗೆ ಗೊತ್ತು, ನಾನು ಮಾತಾಡ್ತೀನಿ ಬಿಡು.
ಅಲ್ಲ, ನಿನ್ನೆಯಿಂದ ಅವಳು ಬಂದಿಲ್ಲ ಬಂದಿಲ್ಲ ಅಂತಂದ್ರೆ ಮೂವರು ಕಿವಿ ಮೇಲೆ ಹಾಕೊಂಡಿದ್ದಾಗೆ ನಾನು ಅನ್ಕೊಬೇಕಾಗಿತ್ತು, ಓ ಇವ್ರೇನೋ ಕಿತಾಪತಿ ಮಾಡೋರೆ ಅಂತ. ಏನೋ ಬತ್ತಾಳೇನೋ ಬಿಡು, ಅದಕ್ಕೆಲ್ಲ ಧೈರ್ಯವಾಗವ್ರೆ ಅಂತ ನಾನು ಅನ್ಕೊಂತ ಇದ್ದೀನಿ. ಇವಾಗ ಆ ಭದ್ರಪ್ಪನ ನಾನು ಬರಿಲ್ಲ ಅಂತಂದಿದ್ರೆ ನೀವು ಯಾರು ಭಯ ಬಿಡ್ತಾರಿಲ್ಲ. ಎಂತ ಮೋಸಗಾರರು ನೀವು? ಹಾ, ಇಂಥ ಮೋಸ ಮಾಡೋರು ಅದ್ರ ಹತ್ರ ಕತ್ಕೊಯಲ್ಲ ಅನ್ನೋದೇನು ಗ್ಯಾರಂಟಿ? ಆ ಭದ್ರಪ್ಪನ ಬಂದಿದ್ದಕ್ಕೆ ಇವಾಗ ನೀವೆಲ್ಲ ಬಾಯ್ ಬಿಡ್ತಾ ಇರೋದು. ನಾವ್ಯಾಕಮ್ಮ ಕತ್ಕೊಯ್ಯೋ ಕೆಲಸ ಮಾಡೋಣ? ಹಾ, ನಾವು ನಿನ್ನೊಟ್ಟೆ ಹುಟ್ಟಿರೋದು ಅಂತ ಕಟುಕರಲ್ಲ ನಾವು. ಥೂ, ನಂಗೆ ಕತ್ ಸಿಗ್ಗಾತೈತೆ ನೀನು ನನ್ನ ಮಕ್ಕಳು ಅಂತ ಹೇಳ್ಕಣಕ. ಅಲ್ಲ, ಎಲ್ಲರೂ ಕಷ್ಟಪಟ್ಟು ದುಡ್ದು ತಂಗಿಗೆ ಮದುವೆ ಮಾಡಿ ಅವಳು ಸಂತೋಷ ನೋಡಬೇಕು ಅಂತಾರೆ. ನೀವು ನೋಡಿದ್ರೆ ಕದ್ದು ಮುಚ್ಚಿ ಕರ್ಕೊಂಡೋಗಿ ಮದುವೆ ಮಾಡ್ಬಿಟ್ಟು ಬಂದಿದ್ರಲ್ಲ, ಎಂಥ ಅಕ್ಕನವ್ರು ನೀವು? ಇಂಥ ಅಕ್ಕನವ್ರು ಯಾವ ತಂಗಿಗೂ ಸಿಕ್ಕುಡ್ದು. ನನ್ನ ತಂಗಿ ಕಷ್ಟ ಬೀಳ್ಕುಡ್ದು ನಮ್ಮಂಗೆ ಸುಖವಾಗಿರ್ಬೇಕು ಅಂತಾನೆ ನಾವು ಮದುವೆ ಮಾಡ್ಸಿರೋದಮ್ಮ. ಅವನೇನು ಹೆಂಡ್ತಿನ ಅಬ್ಬಿದಿಕ್ ಬಿಡಲ್ಲ, ಚೆನ್ನಾಗೇ ನೋಡ್ಕೊಂತಾನೆ.